ನಮಸ್ತೆ, ನಾನಿಲ್ಲಿ ಶ್ರೀಹರಿ ಲೋಕಲ್ ಫಾರ್ಮರ್ಸ್ ಯೂಟ್ಯೂಬ್ ಚಾನೆಲಿಂದ. ಇವತ್ತು ಈ ವಿಡಿಯೋದಲ್ಲಿ ನಾನು ಲ್ಯಾಡರನ್ನು ನಮ್ಮ ತೋಟದಲ್ಲಿ ಯಾವ ರೀತಿ ನಾವು ತಗೊಂಡು ಹೋಗ್ಬೋದು ಮತ್ತು ಯಾವ ರೀತಿ ಈ ಲ್ಯಾಡರನ್ನು ಇಳಿಸೋದು, ಯಾವ ರೀತಿ ಲ್ಯಾಡರನ್ನು ಸ್ಟ್ರೈಟ್ ಮಾಡಿ ಅಡಿಕೆ ಮರಗಳಿಗೆ ಇಡುವುದು, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ನೋಡಿ, ನಾನು ಮೆಲ್ಲಗೆ ಈ ಲ್ಯಾಡರನ್ನು ಎತ್ತುಕೊಂಡು ಹೋಗ್ತಾ ಇದ್ದೇನೆ. ಅದರ ಕೆಳಗಡೆಗೆ ಹುಕ್ಸ್ ಇರ್ತದೆ, ಎರಡು ಹುಕ್ಸ್ಗಳು. ಅದಕ್ಕೆ ತಾಗಿಕೊಂಡು, ಅಂದರೆ ಮಣ್ಣಿಗೆ ತಾಗಿಕೊಂಡು ಅದನ್ನು ಸ್ಟ್ರೈಟ್ ಮಾಡಿಕೊಂಡು ಒಂದು ನಾಲ್ಕು ಫೀಟ್ ಹೋದ ತಕ್ಷಣ ಮತ್ತೆ ನಿಲ್ಲಿಸಬೇಕು ಒಂದು ಸಲ, ಮತ್ತೆ ಸ್ಟ್ರೈಟ್ ಮಾಡಬೇಕು. ಸ್ಟ್ರೈಟ್ ಮಾಡಿ ನೋಡಬೇಕು ಅದು ವಾಲಿದೆಯಾ. ಮೂವತ್ತು ಫೀಟ್ ಎತ್ತರ ಇರುವಾಗ ತುಂಬ ವಾಲುವ ಚಾನ್ಸ್ ಇರುತ್ತೆ. ಆಗ ಅದಕ್ಕೆ ನಾವು ತುಂಬ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ಈಗ ಮೊದಲಿಗೆ ನಾನು ಇಳಿಸೋದು ಹೇಗೆ ಅಂತ ತೋರಿಸ್ತೇನೆ. ನೋಡಿ, ಒಂದು ಅಡಿಕೆ ಮರಕ್ಕೆ, ಕಾಳುಮೆಣಸು ಇಲ್ಲದ ಒಂದು ಅಡಿಕೆ ಮರಕ್ಕೆ ನಾನು ಎರಗಿಸಿ ಇಟ್ಟಿದ್ದೇನೆ. ಅಲ್ಲಿಂದ ಕೆಳಗಡೆ ನಾನು ಈಗ ಇಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಮೇಲ್ಗಡೆಗೆ ಕ್ಲ್ಯಾಂಪ್ ಹಾಕಿ ಇಟ್ಟಿದ್ದೇನೆ. ಅಂದರೆ ಕ್ಲ್ಯಾಂಪ್ ಆ ನಟ್ ಬೋಲ್ಟ್ ಮೂಲಕ ಗಟ್ಟಿಯಾಗಿ ಇದೆ. ನಾನು ಮೆಲ್ಲಗೆ ಇದನ್ನು ಕೆಳಗಡೆಗೆ ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ನೋಡಿ, ಬ್ಯಾಲೆನ್ಸ್ ಮಾಡಿಕೊಂಡು ನಾನು ಕೆಳಗಡೆ ಭಾಗವನ್ನು ನಾನು ಈ ಕಡೆಗೆ ಬರ್ತಾ ಇದ್ದೇನೆ, ಹಿಂದೆ ಹಿಂದೆ ಬರ್ತಾ ಇದ್ದೇನೆ. ಅಂದರೆ ಈ ಲ್ಯಾಡರು ಕೆಳಗಡೆ ಬರ್ತಾ ಇದೆ. ಹೈಟ್ ಮೂವತ್ತರಿಂದ ಇಪ್ಪತ್ತೈದು, ಇಪ್ಪತ್ತು, ಹದಿನೆಂಟು ಹೀಗೆ ಕೆಳಗಡೆ ಬರ್ತಾ ಇದೆ. ನೋಡಿ, ಈಗ ಅಂದಾಜು ಒಂದು ಇಪ್ಪತ್ತು ಫೀಟ್ ಹತ್ರ ಬಂದಾಯಿತು. ಸೊ ಬ್ಯಾಲೆನ್ಸ್ ಆಲ್ಮೋಸ್ಟ್ ನಮಗೆ ಸಿಗ್ತಾ ಇದೆ ಈಗ ಈ ಲ್ಯಾಡರನ್ನು ಇಳಿಸುವಂಥದ್ದು. ಹಾಗೆ ನೋಡ್ತಾ ಇರಬೇಕು, ಅದು ಕ್ಲ್ಯಾಂಪು ತಪ್ಪಬಾರ್ದು. ಮತ್ತು ನಾವು ಈ ಲ್ಯಾಡರ್ನ ಇಳಿಸುವ ಜಾಗೆಯಲ್ಲಿ ಸ್ವಲ್ಪ ಜಾಗೆ ಆರಾಮದಲ್ಲಿ ಇರಬೇಕು. ಒಂದು ನಲವತ್ತು ಫೀಟ್ ಆರಾಮ್ಸೆ ಯಾವುದೇ ಒಂದು ಅಡಿಕೆ ಮರಗಳಾಗಲಿ ಅಥವಾ ಈ ರೀತಿ ಕಾಳುಮೆಣಸಿನ ಬಳ್ಳಿಗಳು ತುಂಬ ತುಂಬಿಕೊಂಡಿರೋದು ಇರಬಾರ್ದು. ಆ ರೀತಿಯ ಒಂದು ಜಾಗೆಯನ್ನು ನೋಡಿಕೊಂಡು ಈ ಲ್ಯಾಡರನ್ನು ಸ್ಟ್ರೈಟ್ ಮಾಡಲಿಕ್ಕೆ ಅಥವಾ ಏರಿಸಲಿಕ್ಕೆ ನಾವು ಆ ಜಾಗೆಯನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಇರಬೇಕು. ನೋಡಿ, ಈಗ ಆಲ್ಮೋಸ್ಟ್ ನನಗೆ ಬ್ಯಾಲೆನ್ಸ್ ಬಂತು, ಸಿಕ್ಕಿತು ಕೂಡ, ಕೆಳಗಡೆ ಬಿದ್ದಿಲ್ಲ. ನೋಡಿ, ಅಷ್ಟು ಸುಲಭದಲ್ಲಿ ಇದನ್ನು ಕೆಳಗಡೆ ಇಳಿಸ್ಲಿಕ್ಕಾಗತ್ತೆ. ಈಗ ನಾನು ಇದನ್ನು ಕೆಳಗಡೆ ಇಟ್ಟು ಇಪ್ಪತ್ತು ಪ್ಲಸ್ ಹತ್ತು ಅಂದರೆ ಮೂವತ್ತು ಫೀಟಿನ ಈ ಲ್ಯಾಡ್ರನ್ನು ಮತ್ತೆ ನಾನು ತೆಗೆಯೋದು ಹಾಕೋದು ಹೇಗೆ ಅಂತೇಳಿ ತೋರಿಸ್ತೇನೆ. ಇದಕ್ಕೆ ಒಂದು ಕ್ಲ್ಯಾಂಪ್ ಎಲ್ಲ ಬೇಕು, ಸರಿಯಾದ ಸ್ಕ್ರೂ ಎಲ್ಲ ನಾವು ಫಿಕ್ಸ್ ಮಾಡುವ ಹಾಗೆ ವ್ಯವಸ್ಥೆ ಇರಬೇಕು ಇಪ್ಪತ್ತು ಪ್ಲಸ್ ಹತ್ತಕ್ಕೆ. ನೋಡಿ, ಇಲ್ಲಿಗ ನಾನು ತೆಗಿತಾ ಇದ್ದೀನಿ, ಅದು ಹತ್ತು ಫೀಟು ತೆಗೆದೆ ನಾನು, ಮತ್ತೆ ಅಲ್ಲಿಗೆ ಇಡ್ತಾ ಇದ್ದೇನೆ ನಾನು. ನೋಡಿ, ಈ ರೀತಿಯಲ್ಲಿ ಇಟ್ಟು ಅಲ್ಲಿ ಸ್ಕ್ರೂಗಳನ್ನು ಹಾಕುವಂಥ ವ್ಯವಸ್ಥೆ ಇರಬೇಕು.
ಈ ರೀತಿ ಸ್ಟ್ರೈಟ್ ಮಾಡಿದ್ದೀನಿ ನೋಡಿ. ಈಗ ಇದು ಮೂವತ್ತು ಫೀಟ್ ಉದ್ದ ಇದೆ. ಈಗ ಇದನ್ನು ಸ್ಟ್ರೈಟ್ ಮಾಡಬೇಕು. ಸ್ಟ್ರೈಟ್ ಮಾಡೋದು ಹೇಗೆ ಅಂತೇಳಿ ನಾನು ತೋರಿಸ್ತೇನೆ ನೋಡಿ. ಇದು ನಮ್ಮ ಒಂದು ಕಣಿ, ಉಜಿರಿ ಕಣಿ ಹೇಳ್ತೇವೆ. ಅಂದಾಜು ಒಂದು ಫೀಟ್ ಡೆಪ್ತ್ ಇದೆ ಇದು. ಅಂಥ ಜಾಗೆಯನ್ನು ನಾನು ಸೆಲೆಕ್ಟ್ ಮಾಡಿ ಇಟ್ಟಿರ್ತೇನೆ. ಮತ್ತು ಇದನ್ನು ಸ್ಟ್ರೈಟ್ ಮಾಡಲಿಕ್ಕೆ ಈ ಜಾಗೆಯನ್ನು ಉಪಯೋಗಿಸ್ತೇನೆ. ನೀವು ಸ್ಟ್ರೈಟ್ ಮಾಡುವಾಗ ಸಹ ಅಷ್ಟೇ, ಒಂದು ಹೊಂಡ, ಎಲ್ಲಿ ಹೊಂಡ ಇದೆ ಅಂತೇಳಿ ನೋಡಿಕೊಂಡು ಈ ರೀತಿ ಹುಕ್ಸ್ಗಳು ನೋಡಿ, ಆ ಹುಕ್ಸ್ಗಳು ಮಣ್ಣಿಗೆ ಗಟ್ಟಿಯಾಗಿ ತಾಗಿ ನಿಂತಿದೆ ಹುಕ್ಸು. ನಂತರ ಏರಿಸಲಿಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ. ನಾನು ಏರಿಸ್ತಾ ಇದ್ದೇನೆ. ಯಾವುದೇ ಒಂದು ಬಳ್ಳಿಗಳಾಗಲಿ ಮರಗಳಾಗಲಿ ಯಾವುದು ಕೂಡ ಇದಕ್ಕೆ ತಾಗುವಂಥ ಸ್ಥಿತಿಯಲ್ಲಿ ಇಲ್ಲ. ಸೊ ಸ್ಟ್ರೈಟ್ ಆಗ್ತಾ ಬರ್ತಾ ಇದೆ ಮೇಲ್ಗಡೆಗೆ ನೋಡಿ. ಮೆಲ್ಲಗೆ ಇದನ್ನು ಮತ್ತೆ ಮೇಲೆ ಮಾಡ್ತಾ ಬರಬೇಕು. ಆರಾಮದಲ್ಲಿ, ಸ್ವಲ್ಪ ಟೈಮ್ ತಗೊಳ್ಬೇಕು, ಅರ್ಜೆಂಟ್ ಮಾಡಬಾರ್ದು ಈ ಕೆಲಸಕ್ಕೆ. ಆರಾಮದಲ್ಲಿ ಬರ್ತಾ ಇದೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಡಿಗ್ರಿ ಅಷ್ಟು ಮೇಲ್ಗಡೆ ಬಂದಾಯಿತು. ಸೊ ಬ್ಯಾಲೆನ್ಸ್ ಎಲ್ಲ ನಮಗೆ ಕರೆಕ್ಟಾಗಿ ಸಿಕ್ಕಿ ಆಯಿತು ಇಷ್ಟೊತ್ತಿಗೆ. ಈಗ ಒಂದು ಏಯ್ಟಿ ಡಿಗ್ರಿಯಷ್ಟು ಬಂದಾಯಿತು. ಆಲ್ಮೋಸ್ಟ್ ಒಂದು ನೈಂಟಿ ಡಿಗ್ರಿಯಷ್ಟು ಕೂಡ ಬಂದಾಯಿತು ನೋಡಿ. ಈಗ ಸ್ಟ್ರೈಟ್ ಮಾಡಿ ಆಯಿತು. ಸೊ ಇನ್ನೂ ಬೇಕಾದಲ್ಲಿಗೆ ಇದನ್ನು ಆರಾಮ್ಸೆ ಮೂವ್ ಮಾಡಲಿಕ್ಕಾಗತ್ತೆ. ಎಲ್ಲಿಗೆ ಬೇಕೋ ಅಲ್ಲಿಗೆ ತೊಗೊಂಡು ಹೋಗಬೇಕು. ಸೊ ಈ ರೀತಿಯಲ್ಲಿ ನಾವು ತುಂಬ ಆರಾಮದಲ್ಲಿ ತೊಗೊಂಡು ಹೋಗ್ಬೋದು ಅಥವಾ ಇಳಿಸ್ಬೋದು, ಹತ್ತಿಸ್ಬೋದು ಅಂತೇಳಿ ನಾನು ಹೇಳ್ತೇನೆ. ಈಗ ಇದನ್ನು ಯಾವ ರೀತಿಯಲ್ಲಿ ನಾನು ತೊಗೊಂಡು ಹೋಗ್ತೇನೆ ಮುಂದಕ್ಕೆ ಅಂತ ತೋರಿಸ್ತೇನೆ ನೋಡಿ. ಈ ರೀತಿಯಲ್ಲಿ ಸುಲಭದಲ್ಲಿ ತೊಗೊಂಡು ಹೋಗ್ತಾ ಇದ್ದೀನಿ. ಬ್ಯಾಲೆನ್ಸ್ ಮಾಡೋದು ತುಂಬ ಮುಖ್ಯ. ನಾನೀಗ ಕಾಳುಮೆಣಸು ಯಾವ ರೀತಿಯಲ್ಲಿ ತೆಗೆಯೋದು ಅಂಥೇಳಿ ಮುಂದಕ್ಕೆ ತೋರಿಸ್ತೇನೆ ನೋಡಿ. ನಾನೊಂದು ಈ ರೀತಿಯ ಗೋಣಿ ಚೀಲವನ್ನು ನಾವು ಕಾಳುಮೆಣಸು ತೆಗೆಯುವಾಗ ಉಪಯೋಗ ಮಾಡೋದು. ಸೊ ಹಿಂದೆ ನಾವು ಕಟ್ಕೊಳ್ಬೇಕು, ನಮ್ಮ ಬೆನ್ನಿಗೆ ಇದನ್ನು ಕಟ್ಕೊಳ್ಳೋದು. ಬೆನ್ನಿಗೆ ಈ ರೀತಿಯಲ್ಲಿ ಕಟ್ಟಿ ಲೆಫ್ಟ್ ಸೈಡ್ ರೈಟ್ ಸೈಡ್ ಎರಡು ಸೈಡಿಂದ ಸಹ ನಮಗೆ ಹಾಕಲಿಕ್ಕೆ ಒಂದು ವ್ಯವಸ್ಥೆ ಇರ್ತದೆ. ಬಳ್ಳಿಗಳನ್ನು ಸಹ ತಗೊಂಡಿದ್ದೀನಿ. ಬಳ್ಳಿಗಳನ್ನು ನಾವು ಹತ್ತುವಾಗ ಈ ಕಾಳುಮೆಣಸಿನ ಬಳ್ಳಿಗಳು ಮತ್ತು ಅಡಿಕೆಗೆ ಸುಂದಿ ಗಟ್ಟಿ ಕಟ್ಟುವಂಥ ಒಂದು ವ್ಯವಸ್ಥೆಯನ್ನು ಮಾಡಿರ್ತೇವೆ. ಸೊ ಬೇಕಷ್ಟು ಒಂದು ಹತ್ತು ಬಳ್ಳಿಗಳನ್ನು ನಾನು ತಗೊಂಡಿರ್ತೇನೆ ನೋಡಿ. ತುಂಬ ಆರಾಮ್ಸೆ ಹಾಕುವಾಗಿರುತ್ತೆ. ಲೆಫ್ಟ್ ಸೈಡಿಂದ ರೈಟ್ ಸೈಡಿಂದ ಹಾಕುವಂಥ ಒಂದು ವ್ಯವಸ್ಥೆ. ತುಂಬ ಒಂದು ನಾಜೂಕಾಗಿ ಹತ್ತಲಿಕ್ಕೆ ಒಂದು ಕಲೆ ಕೂಡ ಇರಬೇಕು, ಧೈರ್ಯ ಇರಬೇಕು. ಧೈರ್ಯ ಇಲ್ಲದೆ ಮೂವತ್ತು ನಲವತ್ತು ಫೀಟ್ ಹತ್ತೋಕ್ಕೆ ಕಷ್ಟ ಆಗುತ್ತೆ. ನಾನೀಗ ನಿಮಗೆ ಮೂವತ್ತು ಫೀಟ್ವರೆಗೆ ಹತ್ತಿ ಯಾವ ರೀತಿಯಲ್ಲಿ ಕಾಳುಮೆಣಸು ತೆಗೆಯೋದು ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ ನೋಡಿ. ನಾನು ರೈಟ್ ಸೈಡಿಂದ ತೆಗಿತಾ ಇದ್ದೀನಿ. ರೈಟ್ ಸೈಡಿಂದ ತೆಗೆದು ಈ ಕಡೆಗೆ ಹಾಕ್ತಾ ಇದ್ದೇನೆ. ಲೆಫ್ಟ್ ಸೈಡಿಂದ ಸಹ ನಾನು ತೆಗೆದು ಮತ್ತೆ ಹಾಕ್ತಾ ಇದ್ದೇನೆ. ತುಂಬ ಸುಲಭ ಇದೆ ಈ ಕಾಳುಮೆಣಸು ಕೊಯ್ಯೋದು. ಏನು ದೊಡ್ಡ ಸ್ಕಿಲ್ ಏನು ಬೇಕಾಗಿಲ್ಲ, ಆರಾಮ್ಸೆ ಹತ್ಬೋದು ಈ ಲ್ಯಾಡರ್ಗಳನ್ನು ಉಪಯೋಗಿಸ್ಕೊಂಡು. ಈ ಲ್ಯಾಡರ್ ತುಂಬ ನನಗೆ ಇಷ್ಟ ಕೂಡ ಆಗಿದೆ. ಅಂದರೆ ಈ ಸ್ಟೆಪ್ಗಳನ್ನು ಸ್ವಲ್ಪ ಒಳಗಡೆಗೆ ಬಾಗಿ ಇರುವ ರೀತಿಯಲ್ಲಿ ತುಂಬ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ವೆಯ್ಟ್ ತುಂಬ ಜಾಸ್ತಿ, ಅಂದರೆ ಗೇಜ್ ತುಂಬ ಜಾಸ್ತಿ ಬೇಕು ಅಂತೇಳಿ, ಒಳ್ಳೆಯದು ಬೇಕು ಅಂತೇಳಿ ತಗೊಳ್ಳುವಂಥದ್ದು ಬೇಕಾಗಿಲ್ಲ. ಒಂದು ಅಂದಾಜು ಒಳ್ಳೆ ಗೇಜಿದ್ದೇ ಬೇಕು. ಯಾಕಂದರೆ ನಾವು ತುಂಬ ಗೇಜ್ ಜಾಸ್ತಿ ತಗೊಂಡ ಹಾಗೆ ವೆಯ್ಟ್ ಜಾಸ್ತಿ ಇರುತ್ತೆ, ಅದನ್ನು ಎತ್ತುವುದು ಸ್ವಲ್ಪ ಕಷ್ಟ ಇರುತ್ತೆ, ಇಳಿಸೋದು ಕೂಡ ಕಷ್ಟ ಇರುತ್ತೆ. ಇಷ್ಟು ಇದು ಈ ಮರ ಹತ್ತುವರದ್ದು ವೆಯ್ಟ್ ಒಂದು ಅರುವತ್ತು ಐವತ್ತು ಅಷ್ಟೇ ಇರೋದು. ಯಾರು ಕೂಡ ಒಂದು ಕ್ವಿಂಟಾಲು ಅಥವಾ ಜಾಸ್ತಿ ಇರುವವರು ಯಾರು ಈ ಈ ರೀತಿಯ ಲ್ಯಾಡ್ರನ್ನು ಹತ್ಕೊಂಡು ಜನರಲಿ ತಗೊಳ್ಳೋ ತೆಗೆಯೋದಿಲ್ಲ. ಅಂಥವರಿಗೆ ಗೇಜ್ ಗೇಜ್ ಜಾಸ್ತಿ ಇರುವಂಥದ್ದು ಬೇಕಾಗಬಹುದು. ನಾನೀಗ ನೋಡಿ ಅಂದಾಜು ಒಂದು ಮೂವತ್ತು ಫೀಟ್ ಹತ್ತಿರಕ್ಕೆ ತಲುಪಿ ಆಯ್ತು ಈಗ ನಾಡಿ. ಸೊ ತುಂಬ ಈಸಿಯಾಗಿದೆ. ನಾವು ನಮ್ಮ ಮನೆಯಲ್ಲಿ ತುಂಬ ಈಸಿಯಲ್ಲಿ ಈ ಕೇರ್ಪ್ಗಳನ್ನು ಉಪಯೋಗಿಸಿಕೊಂಡು ಅಥವಾ ಈ ಲ್ಯಾಡರ್ಗಳನ್ನು ಉಪಯೋಗಿಸಿಕೊಂಡು ತೆಗಿತಾ ಇದ್ದೇವೆ ಈ ಕಾಳುಮೆಣಸನ್ನು. ನೋಡಿ, ನಾನೀಗ ಮೂವತ್ತು ಫೀಟ್ ಎತ್ತರಕ್ಕೆ ಹೋಗಿದ್ದೇನೆ. ಮೂವತ್ತು ಫೀಟ್ ಎತ್ತರದಲ್ಲಿ ನಾನೀಗ ಕಾಳುಮೆಣಸು ತೆಗೆದುಕೊಂಡು ನಿಮಗೆ ತೋರಿಸೋಣ ಅಂಥೇಳಿ ಮೂವತ್ತು ಫೀಟ್ವರೆಗೆ ಹತ್ತಿದ್ದೇನೆ. ತುಂಬ ಒಂದು ಸುಲಭ ಇದೆ. ಎಲ್ಲರೂ ಈ ಲ್ಯಾಡರ್ಸ್ಗಳನ್ನು ಉಪಯೋಗ ಮಾಡ್ಬೋದು. ನಾವು S R S R K ಅವರದ್ದು ಲ್ಯಾಡರ್ ಉಪಯೋಗ ಮಾಡ್ತಾ ಇರೋದು ಚೆನ್ನಾಗಿದೆ. ಅವ್ರದ್ದು ಡಿಸೈನ್ಗಳು ಬೇರೆ ಬೇರೆ ರೀತಿಯಲ್ಲಿದೆ. ನಾನು ಕಮೆಂಟ್ ಬಾಕ್ಸಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ಸ್ ಹಾಕಿರ್ತೇನೆ, ಬೇಕಾದವರು ಅವರಿಗೆ ಡೈರೆಕ್ಟ್ ಫೋನ್ ಮಾಡಿಕೊಂಡು ಆರ್ಡ್ರ್ ಮಾಡ್ಬೋದು. ತುಂಬ ಇಷ್ಟ ಆಗಿದೆ ನನಗೆ ಕೇರ್ ಬಂತು, ಚೆನ್ನಾಗಿದೆ. ಸ್ವಲ್ಪ ಆಲ್ಟರ್ನೇಟ್ ಎಲ್ಲ ಏನಾದರೂ ಬೇಕಿದ್ದರೆ ನಮಗೆ ಬೇಕಾದದನ್ನು ನಾವು ಹೇಳಿಕೊಂಡು ಮಾಡಿಸ್ಬೇಕಾಗಿರತ್ತೆ. ಅದನ್ನು ನೀವು ನೋಡ್ಕೊಳ್ಬೇಕು, ಅಂದರೆ ಯಾವ ರೀತಿ ಆಲ್ಟರ್ನೇಟ್ ನಿಮಗೆಲ್ಲ ಬೇಕಾಗತ್ತೆ ಅಂತೇಳಿ. ಆದರೆ ಹತ್ತುವಾಗ ಇಳಿಯುವಾಗ ಜಾಗ್ರತೆಯಾಗಿರಬೇಕು, ಮತ್ತು ಒಂದು ನಾಲ್ಕು ಹಗ್ಗಗಳನ್ನು ಅಲ್ಲಿ ಅಲ್ಲಿ ಕಟ್ಕೊಳ್ಬೇಕು. ಅದು ನಿಮ್ಮ ಧೈರ್ಯದ ಮೇಲೆ. ಒಂದು ಕೆಲವು ಬಾರಿ ನಾವು ಎರಡು ಹಗ್ಗ ಕಟ್ತೀವಿ, ಕೆಲವು ಬಾರಿ ಬಗ್ಗಿ ಎಲ್ಲ ಇದ್ದರೆ ಒಂದು ನಾಲ್ಕು ಹಗ್ಗಗಳನ್ನು ಕೂಡ ಹಾಕುವಂತಹ ಅವಶ್ಯಕತೆ ಇರುತ್ತೆ. ಇಲ್ಲ ಒಂದು ಎರಡು ಹಗ್ಗಗಳಿದ್ದರೆ ಧಾರಾಳ ಸಾಕಾಗಿರುತ್ತೆ. ಯಾಕಂದರೆ ಹುಕ್ಸ್ಗಳಿರುತ್ತೆ, ಆ ಹುಕ್ಸ್ಗಳು ಗಟ್ಟಿಯಾಗಿ ಮಣ್ಣಲ್ಲಿ ಹೂತಿರುತ್ತೆ, ಅದು ನಿಮಗೆ ಬ್ಯಾಲೆನ್ಸನ್ನು ಚೇಂಜ್ ಮಾಡೋಕ್ಕೆ ಬಿಡೋಲ್ಲ. ಆ ರೀತಿಯ ಒಂದು ಒಳ್ಳೆಯ ಸಿಸ್ಟಮ್ ಇದೆ. ಹುಕ್ಸ್ಗಳು ತುಂಬ ಪ್ರಾಮುಖ್ಯತೆ ಆಗಿರುತ್ತೆ. ಮತ್ತು ಕ್ಲ್ಯಾಂಪ್ಗಳು ಇಪ್ಪತ್ತು ಫೀಟಿಗೆ ಒಂದು ಸಣ್ಣ ಕ್ಲ್ಯಾಂಪ್ ಇದೆ, ಅದು ಅಡಿಕೆ ಮರವನ್ನು ಗಟ್ಟಿಯಾಗಿ ಇಟ್ಕೊಳ್ಳುತ್ತೆ. ನಂತರ ಒಂದು ಮೂವತ್ತು ಫೀಟ್ ಎತ್ತರದಕ್ಕೆ ಮತ್ತೊಂದು ಕ್ಲ್ಯಾಂಪ್ ಇದೆ, ಅದು ಕೂಡ ಗಟ್ಟಿಯಾಗಿ ಇಟ್ಕೊಳ್ಳುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತೇಳಿ ಭಾವಿಸಿದ್ದೀನಿ. ನಮ್ಮ local farmers YouTube channel subscribe ಮಾಡಿ. ಇನ್ನಷ್ಟು ಕೃಷಿಕರಿಗೆ ಉಪಯೋಗ ಆಗುವಂತಹ ಇಂತಹ ವಿಡಿಯೋಸ್ಗಳನ್ನು ಪೋಸ್ಟ್ ಮಾಡ್ತಾ ಇರ್ತೀವಿ.